ಜಗನ್ನಾಥ್ ಅವರೇ, ನಿವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಸುರೇಶ್ ಅವರೇ, ಅಧ್ಯಕ್ಷರು ಗಾಯತ್ರಿ ಭವನ ಶ್ರೀನಿವಾಸ ಮೂರ್ತಿ ಅವರೇ, ನಿವೃತ್ತ ಎನ್ಸಿಸಿ ಅಧಿಕಾರಿಗಳಾದಂತಹ ಮೇಜರ್ ಎಂ ಶಂಕರ್ ಅವರೇ ಮತ್ತು ಎ ಭಾಷಾ ಸಮಾಜ ಸೇವಕರು, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಉಪೇಂದ್ರ ಅವರೇ, ಶ್ರೀ ಎಚ್ ಎಸ್ ಹರೀಶ್ ಅವರು ಪ್ರಧಾನ ಕಾರ್ಯದರ್ಶಿಗಳು ಗಾಯತ್ರಿ ಭವನ ಹಾಗೂ ತಾಲೂಕು ಸೇನಾ ಘಟಕದ ಗೌರವಾಧ್ಯಕ್ಷರವರೇ ಹಾಗೂ ಪದಾಧಿಕಾರಿಗಳೇ, ಸದಸ್ಯರುಗಳೇ ಹಾಗೂ ಎಲ್ಲದಕ್ಕೂ ಮಿಗಿಲಾಗಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ವೀರ ನಾರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಎನ್ಸಿಸಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂದು ನಾವು ಸೇನಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಸೇನಾ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತೀವಿ, ಅದರ ಒಂದು ಪ್ರಾಮುಖ್ಯತೆ ಹಿನ್ನೆಲೆಯನ್ನ ಈಗಾಗಲೇ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ನಮಗೆ ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ಸೊ ಜನರಲ್ ಕಾರ್ಯಪ್ಪ ಅವರು ಸೇನಾ ದಂಡನಾಯಕರಾಗಿ ಅವರು ಕಾರ್ಯಭಾರವನ್ನು ವಹಿಸಿಕೊಂಡಿರ್ತಕ್ಕಂಥ ದಿನದ ನೆನಪಿನಾರ್ಥಕವಾಗಿ ನಾವು ಸೇನಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ನಮ್ಮ ದೇಶಕ್ಕಾಗಿ ಹೋರಾಡಿ ಮಡಿದಂತ ವೀರ ಯೋಧರನ್ನ ನಿಜಕ್ಕೂ ಕೂಡ ನಾವು ಇವತ್ತಿನ ದಿನಾನೇ ಅಲ್ಲ, ಪ್ರತಿದಿನ ಕೂಡ ನಾವು ಅವರನ್ನ ಸ್ಮರಿಸಬೇಕು. ಅವರ ಒಂದು ತ್ಯಾಗದ ಬಲಿದಾನ ಯಾವುದಕ್ಕೂ ಸರಿಸಾಟಿ ಇಲ್ಲ, ಅದಕ್ಕೆ ಬೆಲೆ ಕಟ್ಟೋದಿಕ್ಕೇನೆ ಸಾಧ್ಯ ಇಲ್ಲ. ಸೊ ಆ ಸಂಸಾರವನ್ನ ಬಿಟ್ಟು, ಅವರ ಒಂದು ಸ್ವಂತ ಊರುಗಳನ್ನ ಬಿಟ್ಟು, ತಮ್ಮ ಆಸೆ ಆಕಾಂಕ್ಷೆಗಳನ್ನ ಬಿಟ್ಟು, ಎಲ್ಲವನ್ನೂ ಬಿಟ್ಟು ನಿಸ್ವಾರ್ಥರಾಗಿ ಯಾವುದೋ ಒಂದು ಗಡಿಭಾಗದಲ್ಲಿ ಸೇವೆ ಮಾಡಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರಲ್ವ, ನಿಜಕ್ಕೂ ಕೂಡ ಅವರ ಕಾರ್ಯ ಶ್ಲಾಘನೀಯ. ನಮ್ಮ ಮಕ್ಕಳು ಏನಾಗ್ಬೇಕು ಅಂದ್ರೆ ಒಬ್ಬ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಪ್ರೊಫೆಸರ್ ಆಗ್ಬೇಕು, ಈ ರೀತಿ ಬಯಸ್ತಕ್ಕಂತ ಪೋಷಕರೇ ಹೆಚ್ಚು. ನಮ್ಮ ಮಕ್ಕಳು ಸೈನಿಕರಾಗ್ಬೇಕು ಅಂತ ಆಸೆ ಪಡೋರು ಬಹಳ ಕಡಿಮೆ. ಅಂತವರಲ್ಲೂ ಕೂಡ ತಾವೆಲ್ಲೂ ಹೋಗಿ ಇಲ್ಲಿ ಉಪಸ್ಥಿತರ್ತಕ್ಕಂಥವರು ಹೋಗಿ ಸೇನೆಯಲ್ಲಿ ಕೆಲಸ ಮಾಡಿ ನಮ್ಮ ದೇಶಕ್ಕೋಸ್ಕರ ಹೋರಾಡಿ ಆ ದುಡಿದು ಇಲ್ಲಿ ನಿವೃತ್ತರಾಗಿ ಎಲ್ಲರೂ ಉಪಸ್ಥಿತರಿದ್ದೀರಾ. ಇವೆಲ್ಲ ಕೂಡ ನೋಡ್ತಾ ಇದ್ರೆ ಬಹಳ ಸಂತೋಷ ಅನಿಸ್ತದೆ. ನಿಜವಾಗ್ಲೂ ತಾವು ಏನ್ ಮನವಿ ಕೊಟ್ಟಿದ್ದೀರಾ ಅದನ್ನ ಪರಿಶೀಲನೆ ಮಾಡಿದೀವಿ. ತಾವು ಏನ್ ಸೌಲಭ್ಯಗಳು ಸಿಗಬೇಕು ಅದ್ರ ಬಗ್ಗೆ ನಾವು ಈಗಾಗಲೇ ಚರ್ಚೆ ಮಾಡಿದ್ವಿ. ನಮ್ಮ ಹತ್ರ ಫೈಲು ರೆಡಿಯಾಗಿದೆ. ಈಗ ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿ ರಚನೆ ಆಗ್ಬೇಕು, ಆನಂತರ ಅದನ್ನ ವಿತರಣೆ ಮಾಡಬೇಕು ಅನ್ನೋದು ನನಗೆ ಹೇಳ್ಬೋದು. ಸೊ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಒಂದು ಕಮಿಟಿ ರಚನೆ ಆಗ್ಬೇಕು, ಅದು ಮಾತ್ರ ಬಾಕಿ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂತು. ಸೊ ಆ ಕಮಿಟಿ ಆಗಿದ್ದ ಕೂಡಲೇ ನಿಮ್ಗೆ ಏನ್ ನಿವೇಶನಗಳು ಸಿಗ್ಬೇಕು ಅದನ್ನ ನಾವು ಖಂಡಿತ ಅಲರ್ಟ್ ಮಾಡ್ಕೊಡ್ತೀವಿ. ಉಳಿದವರು ಕೂಡ ಕೆಲವರು ಅರ್ಜಿ ಹಾಕಿಲ್ಲ, ಅವರು ಕೂಡ ಅರ್ಜಿಯನ್ನ ಹಾಕಿ ನಮ್ಗೆ ಇಲ್ಲಿ ಇರ್ತಕ್ಕಂಥ ಲಭ್ಯ ಇರ್ತಕ್ಕಂಥ ಜಮೀನನ್ನ ನಮಗೂ ಕೂಡ ಮಂಜೂರು ಮಾಡಿ ನಿಮ್ಗೆ ಏನ್ ಸಿಗ್ಬೇಕು ಸೌಲಭ್ಯಗಳನ್ನ ಖಂಡಿತ ನನ್ನ ಅವಧಿಯಲ್ಲಿ ನಾನು ಮಾಡೋದಕ್ಕೆ ನಾನು ಶ್ರಮಿಸ್ತೀನಿ ಅಂತ ಹೇಳ್ತಾ, ಸೊ ಎರಡು ಮಾತಾಡೋದಕ್ಕೆ ನಮಗೆ ನಮಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ವಂದನೆ.